ಗುಜರಾತ್ನ ರಾಜ್ಕೋಟ್ನಲ್ಲಿ ನಡೆದ ಮಹಿಳಾ ಅಂತಾರಾಷ್ಟ್ರೀಯ ಏಕದಿನ ಕ್ರಿಕೆಟ್ ಸರಣಿಯ ಮೂರನೇ ಮತ್ತು ಅಂತಿಮ ಪಂದ್ಯದಲ್ಲಿ ಭಾರತ ತಂಡ ಐರ್ಲೆಂಡ್ ವನಿತೆಯರ ತಂಡದ ವಿರುದ್ಧ 304 ರನ್ಗಳ ಭಾರೀ ಅಂತರದಿಂದ ಗೆಲುವು ಸಾಧಿಸಿದೆ. ಈ ಮೂಲಕ ಭಾರತದ ಮಹಿಳೆಯರ ತಂಡ ಏಕದಿನ ಕ್ರಿಕೆಟ್ ಇತಿಹಾಸದಲ್ಲಿ ಭಾರೀ ಅಂತರದಿಂದ ಗೆಲುವು ಸಾಧಿಸಿದ ಹಿರಿಮೆಗೆ ಪಾತ್ರವಾಗುವ ಮೂಲಕ ಮೂರು ಪಂದ್ಯಗಳ ಸರಣಿಯನ್ನು ಭಾರತ 3-0 ಅಂತರದಲ್ಲಿ ತನ್ನ ವಶ ಮಾಡಿಕೊಂಡಿದೆ. ಭಾರತ ಒಡ್ಡಿದ್ದ 436 ರನ್ಗಳ ಗೆಲುವಿನ ಗುರಿ ಬೆನ್ನತ್ತಿದ ಐರ್ಲೆಂಡ್ ಮಹಿಳೆಯರ ತಂಡ 131 ರನ್ಗಳಿಗೆ ತನ್ನೆಲ್ಲ ವಿಕೆಟ್ ಕಳೆದುಕೊಂಡು ಸೋಲೊಪ್ಪಿಕೊಂಡಿತು. ಇದಕ್ಕೂ ಮುನ್ನ ಭಾರತ ಮಹಿಳೆಯರ ತಂಡದ ಆರಂಭಿಕ ಆಟಗಾರರಾದ ಪ್ರೀತಿಕಾ ರಾವಲ್ 154 ಹಾಗೂ ನಾಯಕಿ ಸ್ಮೃತಿ ಮಂದನಾ 135 ರನ್ ಗಳಿಸಿ ಭಾರತದ ಬೃಹತ್ ಮೊತ್ತಕ್ಕೆ ನೆರವಾದರು. ವಿಕೆಟ್ ಕೀಪರ್ ರಿಚಾ ಘೋಷ್ 59, ತೇಜಲ್ ಅಸಾಬ್ನಿಸ್ 28 ರನ್ ಗಳಿಸಿ ಭಾರತದ ಮೊತ್ತವನ್ನು 435 ರನ್ ಮಾಡಿದ್ದರು. ಗೆಲುವಿನ ಗುರಿ ಬೆನ್ನತ್ತಿದ ಐರ್ಲೆಂಡ್ ಮಹಿಳೆಯರ ತಂಡದ ಪರವಾಗಿ ಸಾರಾ ಪೋರ್ಬ್ 41, ಓರ್ಲಾ ಪ್ರೆಂಡರ್ ಗ್ಯಾಸ್ಟ್ 36 ರನ್ ಗಳಿಸಿದರು. ಇನ್ನುಳಿದ ಆಟಗಾರರು ಎರಡಂಕಿ ಮೊತ್ತವನ್ನು ದಾಟಲು ವಿಫಲವಾಗಿ ಅಂತಿಮವಾಗಿ 131 ರನ್ಗೆ ತನ್ನೆಲ್ಲ ವಿಕೆಟ್ ಕಳೆದುಕೊಂಡರು. ಭಾರತದ ಪರ ದೀಪ್ತಿ ಶರ್ಮಾ 3, ತನುಜಾ ಕನ್ವರ್ 2, ತಿತಾಸ್ ತದು, ಸೋಯಾಲಿ ಸತ್ಗರೆ ಮತ್ತು ಮಿನ್ನುಮಣಿ ತಲಾ 1 ವಿಕೆಟ್ ಪಡೆದರು.